ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe. ಹಳೆಯ ದಿನಗಳೇ ಸುಂದರ. 19 ದಶಕದ ಮದುವೆ ಸಂಭ್ರಮ ವೈರಲ್. ಒಂದು ಸ್ವಲ್ಪ ನೋಡಿ. ಹಳೆದ ದಿನಗಳೇ ಸುಂದರವಾಗಿರುತ್ತದೆ. 90 ದಶಕದ ಮದುವೆ ಸಂಭ್ರಮ ಇಲ್ಲಿ ನೋಡೋಣ. ನೀವು 19ರಲ್ಲಿ 90 ಅಥವಾ ಅದಕ್ಕೂ ಮುನ್ನ ಜನಿಸಿದವಾಗಿದ್ದರೆ ಅಂದಿನ ಕಾಲದ ಹಬ್ಬ, ಮದುವೆ ಕಾರ್ಯಕ್ರಮಗಳ ಅಂದ ನಿಮಗೆ ಮಾತ್ರ ಗೊತ್ತಿರುತ್ತದೆ. ಈಗಿನಂತೆ ಆಡಂಬರ ಡಿಜಿಟಲ್ ಯುಗದ ಮದುವೆ ಕಾರ್ಯಕ್ರಮಗಳೆಂದು ಕೇವಲ ಪ್ರತಿಷ್ಠೆ ಮತ್ತು ಸಂಪತ್ತು ತೋರಿಸಲು ಅವರೇ ಮಾಡಿಕೊಳ್ಳುತ್ತಿರುವ ಸಮಾರಂಭದಂತೆ ಕಾಣುತ್ತವೆ. ಆದರೆ 90 ದಶಕ ಮದುವೆಯ ಸಂಭ್ರಮ ಹೇಗಿರುತ್ತಿದ್ದವು ಎಂಬುದನ್ನು ನೀವೇ ಊಹಿಸಿಕೊಳ್ಳಿ. ಅಲ್ಲಿ ಸುಂದರವಾಗಿ ಹೂವಿನಿಂದ ಅಲಂಕರಿಸಿ ಮನೆ ಮುಂದೆ ತೋರಣ, ನೆಲಕ್ಕೆ ಸಗಣಿ ಬಳಿದು ರಂಗೋಲಿ ಹಾಕಿದ್ದರೆ, ತಲೆ ಎತ್ತಿದರೆ ಚಪ್ಪರ ಹಾಕಿರುತ್ತಿದ್ದರು. ಆದರೆ ಈಗ ಇದೆಲ್ಲ ಬದಲಾಗಿದೆ. ನೆಲಕ್ಕೆ ರಂಗೋಲಿ ಬದಲು ಮ್ಯಾಟ್ ಹಾಕಿರುತ್ತಾರೆ. ಚಪ್ಪರದ ಬದಲು ಶಾಮಿಯಾನ ಬಂದು ನಿಂತಿರುತ್ತದೆ. ಇದಷ್ಟೇ ಅಲ್ಲ, ಅಂದಿನ ಮದುವೆಯಲ್ಲಿ ಇಡೀ ಊರಿಗೆ ಊರು ಸೇರುತ್ತಿತ್ತು. ಪ್ರತಿಯೊಬ್ಬ ಅವರ ಮದುವೆಯ ಸಂಭ್ರಮದಲ್ಲಿ ಭಾಗಿಯಾಗುತ್ತಿದ್ದರು. ಅದು ಊಟ ತಿಂಡಿ ವಿಚಾರವಿರಲಿ ಅಥವಾ ಮದುವೆಯ ಕೆಲಸಗಳಲ್ಲಿ ಆಗಿರಲಿ, ಬಂದು ಕೈ ಜೋಡಿಸುತ್ತಿದ್ದರು. ಆದರೆ ಇಂದು ಇದೆಲ್ಲ ಬದಲಾಗಿದೆ. ಈಗ ಏನಿದ್ದರೂ ಹಣ, ಎಲ್ಲ ಕೆಲಸಗಳು ಹಣದಿಂದಲೇ ಅಳೆಯಲಾಗುತ್ತದೆ. ಕೆಲಸಗಳಿಗೂ ಆಳುಗಳು ಬರುತ್ತಾರೆ. ಗ್ಯಾಸ್ ಒಲೆಗಳು ಇಲ್ಲವೇ ಮಂಟಪದಲ್ಲಿ ಮದುವೆ, ದೊಡ್ಡ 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 ಹಾಲ್ಗಳು, ಮೈತುಂಬ ಚಿಹ್ನೆ, ಹೀಗೆ ಹಣದ ಹೊಳೆಯ ಜೊತೆಗೆ ಸಂಪ್ರದಾಯಗಳು ಸಹ ಬದಲಾಗಿದೆ. ಇಂದಿನ ಕಾಲದ ಸಂಪ್ರದಾಯಗಳಿಗೆ ವಿದಾಯ ಹೇಳಿರುವ ಮಂದಿ ಈಗ ತಮ್ಮದೇ ಶೈಲಿಯ ಮದುವೆಗಳಿಗೆ ಒಗ್ಗಿಕೊಂಡಿದ್ದಾರೆ. ಆದರೆ ಈಗ ಸಾಮಾಜಿಕ ಜಾಲತಾಣದಲ್ಲಿ ಹಿಂದಿನ ಕಾಲದ ಮದುವೆಯ ವಿಡಿಯೋವೊಂದು ಹರಿದಾಡುತ್ತಿದ್ದು, ಎಲ್ಲರಿಗೂ ಅಚ್ಚರಿ ಮೂಡಿಸುವ ಜೊತೆಗೆ ನೋಡಿದವರನ್ನು ಮತ್ತೆ 90ರ ದಶಕಕ್ಕೆ ಕೊಂಡೊಯ್ಯುತ್ತಿದೆ. ವಿಡಿಯೋದಲ್ಲಿ ಹಿಂದಿನ ಕಾಲದ ನೆನಪು ಮತ್ತೆ ಮರುಕಳಿಸುವಂತೆ ಮಾಡಿದೆ. ಹಿಂದಿನ ಕಾಲದ ರೂಢಿ ಸಂಪ್ರದಾಯಗಳು, ವಸ್ತ್ರ ವಿನ್ಯಾಸ, ವಧುವರರ ಮನೆಯ ಅಲಂಕಾರಗಳು ಎಲ್ಲರನ್ನೂ ಒಮ್ಮೆ ಹಿಂದಕ್ಕೆ ಕರೆದೊಯ್ಯುತ್ತದೆ. ವಿಡಿಯೋ ನೋಡಿದ ಮಂದಿ ಹಿಂದಿನ ದಿನಗಳು ನೆನಪಿಸಿಕೊಳ್ಳುತ್ತಿದ್ದಾರೆ. ಎಲ್ಲರಿಗೂ ತಮ್ಮ ದಿನಗಳು ನೆನಪಾಗಿವೆ. ಹಳೆಯ ದಿನಗಳೇ ಚೆನ್ನಾಗಿದ್ದವು ಎಂಬ ಭಾವನೆ ವ್ಯಕ್ತಪಡಿಸುತ್ತಿದ್ದಾರೆ. ಅಂದು ಹಣ, ಚಿನ್ನ, ಬಂಗಾರ ಯಾವುದೇ ಇಲ್ಲದಿದ್ದರೂ ಖುಷಿಗೆ ಕೊರತೆ ಇರಲಿಲ್ಲ. ಅಲ್ಲಿ ಎಲ್ಲರನ್ನೂ ಮದುವೆ ಸಂಭ್ರಮವಿತ್ತು. ಆದರೆ ಇಂದು ಹಣವಿದೆ, ಆದರೆ ಹಳೆಯ ದಿನಗಳ ಸಂತೋಷ ಆ ನೆನಪುಗಳು ಮಾತ್ರ ಹಾಗೆ ಉಳಿದಿಲ್ಲ ಎಂಬುದರ ನೆಟ್ಟಿಗರ ಅಭಿಪ್ರಾಯವಾಗಿದೆ. ಫೇಸ್ಬುಕ್ನಲ್ಲಿ ಹಂಚಿಕೊಳ್ಳಲಾಗಿರುವ ಈ ವಿಡಿಯೋ 50,000ಕ್ಕೂ ಅಧಿಕ ವೀಕ್ಷಣೆ ಕಂಡಿದೆ. ಅಲ್ಲದೆ ಸಾವಿರಾರು ಮಾಡುತ್ತಿದ್ದಾರೆ. ಎಲ್ಲರಿಗೂ ಈ ವಿಡಿಯೋ ಹಳೆಯ ದಿನಗಳ ನೆನಪಿಸಿದೆ. ಇಂಟರ್ನೆಟ್, ಮೊಬೈಲ್ ಆಡಂಬರದ ಇಲ್ಲದ ಸರಳ ಜೀವನ ಮತ್ತೆ ಹಿಂದಿರುಗಿ ಮರಳಿ ಎಂಬುದರೆಲ್ಲ ಬಯಕೆಯಾಗಿದೆ. ಈ ವಿಡಿಯೋ ನೋಡಿದ ಬಳಿಕ ನಿಮಗೆ ಏನನಿಸುತ್ತಿದೆ? ಮತ್ತೆ ನಿಮ್ಮ ಸಂಬಂಧಿಕರ ಇವೆಲ್ಲವೂ ಈ ಅಕ್ಕಪಕ್ಕ ಮನೆಯ ಇಲ್ಲ ನಿಮ್ಮ ಮದುವೆಯ ನೆನಪು ಮರುಕಳಿಸಬಹುದು. ಹೀಗೆ ಹಳೆಯ ನೆನಪುಗಳನ್ನು ಮತ್ತೆ ನಮ್ಮ ಮುಂದೆ ಬರುತ್ತಿರಬೇಕು ಎಂಬುದು ವಿಡಿಯೋ ನೋಡಿದವರ ಹೆಬ್ಬಯಕೆಯಾಗಿದೆ. ಹಳೆ ನೆನಪುಗಳು ಮತ್ತೆ ನಾನು ಹೇಳೋದರಿಂದ ನಿಮಗೇನು ನೆನಪಾಗಿದೆ ಅಂತ ನೀವು ಕಾಮೆಂಟ್ನಲ್ಲಿ ತಿಳಿಸಿ ಹೇಳಿ. ಅರ್ಥ ಆಯ್ತಾ ಫ್ರೆಂಡ್ಸ್? ಒಂದು ವೇಳೆ ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡ್ರಿ ಅಷ್ಟೇ. ಮನಸ್ಸು ಬಂದರೆ ಲೈಕ್ ಮಾಡಿ, ಇಲ್ಲಾಂದರೆ ನಿಮ್ಮ ಮನಸ್ಸು ಅಷ್ಟೇ. ಈ ಸ್ಟೋರಿ ಕೇಳಿದ ನೀವು ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಯಾಕಪ್ಪ ಅಂತಂದರೆ ನಿಮ್ಮ ಸಮಯ ಕೊಟ್ಟು ಕೇಳಿದ್ದಕ್ಕೆ. ಹಾಗೆ ಯೂನಿವರ್ಸ್ಗೆ ಕೃತಜ್ಞತೆಗಳು.